ಹಿರಿಯ I P S ಅಧಿಕಾರಿಯ ರಾಸಲೀಲೆ ವಿಡಿಯೋ ವೈರಲ್ ಆಗ್ತಾ ಇದೆಯಲ್ಲ, ಈ ರಾಸಲೀಲೆ ಬಗ್ಗೆ ರಾಮಚಂದ್ರರಾವ್ ಹೇಳಿಕೆಯಲ್ಲಿ ತುಂಬಾ ಗೊಂದಲಗಳಿದಾವೆ. ಮೊದಲು ಅದನ್ನ ಎ ಐ ವಿಡಿಯೋ ಅಂತ ಹೇಳಿದ್ರು, ಅಂದ್ರೆ ಕ್ರಿಯೇಟ್ ಮಾಡಿರೋದು, ಅದರಲ್ಲಿ ನಿಜವಾದ ಪಾತ್ರಧಾರಿಗಳಿಲ್ಲ, ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಯಾರೋ ನಂಗೆ ಆಗ್ದಲ್ಲಿರೋರು ರೆಡಿ ಮಾಡ್ಬಿಟ್ಟಿದ್ದಾರೆ ಅಂತ. ನಂತರ ಅದು ಹಳೆ ವಿಡಿಯೋ ಅಂತ ಹೇಳ್ತಾರೆ. ವಿಡಿಯೋ ಬಗ್ಗೆ ಅವರೇ ಗೊಂದಲದ ಹೇಳಿಕೆ ಕೊಡ್ತಾ ಇದ್ದಾರೆ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಹೆಂಗ್ ಮುಚ್ಚುಮರೆ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಎಂಟು ವರ್ಷದ ಹಿಂದೆ ನಾನು ಬೆಳಗಾವಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೆ, ವಿಡಿಯೋದಲ್ಲಿರೋದು ನಾನಲ್ಲ ಅಂತಾರೆ. ಅವು ಅದ್ ಏನೇ ಇರಲಿ ಬಿಡಿ, ಅದು ಎಫ್ ಎಸ್ ಎಲ್ ಹೋಗುತ್ತೆ. ಆ ರಿಯಲ್ ವಿಡಿಯೋ ಎಲ್ಲಿದೆ, ಯಾವ ಫೋನಿಂದ ಅನ್ನುವಂಥದ್ದೆಲ್ಲ ಕಂಡುಹಿಡಿಯೋ ಕೆಲಸಗಳಾಗ್ಬೇಕು, ತನಿಖೆ ಆಗುತ್ತೆ. ಈ ಹೆಣ್ಣು ಮಕ್ಕಳು ಬೇರೆ ಬೇರೆಯವರ ಅಥವಾ ಒಬ್ಳೇನಾ, ಅಂಡ್ ಅವರು ಡಿಪಾರ್ಟ್ಮೆಂಟ್ ಅವರ ಅಥವಾ ಹೊರಗಡೆ ಅವರ, ಇವರಿಗೆ ಹೇಗ್ ಪರಿಚಯ, ಇವೆಲ್ಲವೂ ಕೂಡ ಗೊತ್ತಾಗ್ತಾ ಹೋಗ್ಬೇಕು. ಅಂಡ್ ಮಹಿಳಾ ಆಯೋಗ ಇದಕ್ಕೆ ಎಂಟ್ರಿ ಕೊಡುತ್ತೆ ಅಂದ್ರೆ ಯಾವ ಆಧಾರದ ಮೇಲೆ ಅವರಿಗೆ ದೌರ್ಜನ್ಯ ಆಗಿದೆ ಅಂತನಾ? ಆಕೆಯು ಕೋಆಪರೇಟ್ ಮಾಡ್ತಾ ಇದ್ದಾಳೆ ಅಂದಾಗ ಮುಗ್ದೋಯ್ತಲ್ಲ ಕೇಸ್, ಖಲಾಸ್. ಇಬ್ರದ್ದು ತಪ್ಪಿರುತ್ತೆ ಈಕ್ವಲ್ ಆಗಿ. ಯೂನಿಫಾರ್ಮ್ ಹಾಕೊಂಡಿದ್ದು ಅಥವಾ ಕಚೇರಿಯೊಳಗ್ ಬಂದ್ ಹಿಂಗ ಆಡ್ಬಿಟ್ರೆ ಇಬ್ರದ್ದು ತಪ್ಪು.
ಈಗ ಹಳೇದಂದ್ರೆ ಈಗ ಅದು ಎಂಟು ವರ್ಷ ಹಿಂದೆ ಇದ್ದೇನೆ ನಾನು ಅಲ್ಲಿ ಬೆಲ್ಗಾಮಲ್ಲಿ. ನಾನು ಅದ್ರ ಬಗ್ಗೆ ಅಡ್ವೊಕೇಟ್ ಮಾತಾಡಿ ನಾವು ಇದು ಕ್ರಮ ತಗೊಂಡ್ವಿ. ಇದು ನಮಗೆ ಶಾಕಿಂಗ್, it's all fabricated, ಸುಳ್ಳು ಇದು.
T nine down, logo down.
ಆ ವಿಡಿಯೋ ಎಲ್ಲ ಸುಳ್ಳು ಅಂತ.
ಬಗ್ಗೆ
ಇದ್ರ ಬಗ್ಗೆ ನಮಗೇನು ಐಡಿಯಾ ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ. ಆಗಿದ್ರೆ ನನಗೆ ಗೊತ್ತಾಗಲ್ಲ, ತನಿಖೆ ಆಗಬೇಕು. ಅಲ್ಲ, ಈ ಥರ ಸುಳ್ಳು ಮಾಹಿತಿ ಹಬ್ಸ್ತಾ ಇದ್ರು.
ಏನ್ ಮನವಿ ಮಾಡ್ತೀರಿ?
ಅದು ಅದೇ ಹಳೇದಂದ್ರೆ ಈಗ ಅದು ಎಂಟು ವರ್ಷ ಹಿಂದೆ ಇದ್ದೇನೆ ನಾನು ಅಲ್ಲಿ ಬೆಲ್ಗಾಮಲ್ಲಿ.
ಹ್ಮ್.
ಮುಜುಗರ ಸಹಜವಾಗಿ ತಂದಿದೆ ಸರ್, ಸಾಕಷ್ಟು ಮುಜುಗರ ಆಗಿದೆ ಇದರಿಂದ. ಈ ಸರ್, ಇದು ಏನ್ ಹೇಳಲಿಕ್ಕೆ ಬಯಸ್ತೀರಿ ಅಂತ ಈ ಹಂತದಲ್ಲಿ ಕ್ರಮ
ಬಗ್ಗೆ ತನಿಖೆ ಆಗ್ಬೇಕಂತೀರೋ ಏನು?
No, it is- no, no, it- no, no, ಅದ್ರ ಬಗ್ಗೆ ಅಡ್ವೊಕೇಟ್ ಮಾತಾಡಿ ನಾವು ಇದು ಕ್ರಮ ತಗೊಂಡ್ವಿ.
ನೀವೇನಾದ್ರು ದೂರ್ ಕೊಡ್ತೀರಾ?
ಇದು ನಮಗೆ ಶಾಕಿಂಗ್, it's all fabricated, ಸುಳ್ಳು ಇದು.
down, ಡೌನ್.
ಆ ವಿಡಿಯೋ ಎಲ್ಲ ಸುಳ್ಳು ಅಂತ ನಮ್ಗೆ ಅನಿಸ್ತು.
ನಿಮ್ ಸುಳಿವು ಏನಾದ್ರು ಇತ್ತಾ ಸರ್ ಇದ್ರ ಬಗ್ಗೆ?
ಇದ್ರ ಬಗ್ಗೆ ನಮಗೇನು ಐಡಿಯಾ ಇಲ್ಲ,
ಐಡಿಯಾ ಇಲ್ಲ. ಯಾವಾಗ ಆಗಿರೋದು ಇದು, ಯಾವಾಗ ಮಾಡಿರೋದು?
ಗೊತ್ತಿಲ್ಲ ಗೊತ್ತಿಲ್ಲ. ಆಗಿದ್ರೆ ನನಗೆ ಗೊತ್ತಾಗಲ್ಲ.
ಇದ್ರ ಬಗ್ಗೆ ತನಿಖೆ ಆಗ್ಬೇಕಂತೀರಾ?
ತನಿಖೆ ಆಗ್ಬೇಕು, ತನಿಖೆ ಆಗ್ಬೇಕು.
ಈಗ ಈಗ ಗೃಹ ಸಚಿವರನ್ನ ಭೇಟಿ ಮಾಡಕ್ ಬಂದಿದ್ದೀರಾ ಸರ್, ಏನ್ ಹೇಳಲಿಕ್ಕೆ ಬಯಸ್ತೀರಾ ಅವ್ರಿಗೆ ಅಂತ? ಏನ್ ಮನವಿ ಮಾಡ್ತೀರಾ?
ಅಲ್ಲ, ಈ ತರ ಸುಳ್ಳು ಮಾಹಿತಿ ಹಬ್ಸ್ತಾ ಇದ್ರು, ಅದು ಇದ್ರ ಬಗ್ಗೆ.
ಯೂನಿಫಾರ್ಮ್ ನೋಡಿದಾಗ ನಮಗೆ ಭಯ ಬರುತ್ತೆ, ಗೌರವ ಬರುತ್ತೆ ಅಂದ್ರೆ ಯೂನಿಫಾರ್ಮ್ ಹಾಕೊಂಡಿರೋರು ನಿಮಗೇನು ಇಲ್ವಲ್ಲ. ಅಂಡ್ ಎಂಟು ವರ್ಷದ ಹಿಂದೆದು ಅಂತ ಅವರು ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ಓಕೆ, ಹಳೆ ವಿಡಿಯೋನ ಈಗ ವೈರಲ್ ಮಾಡುವ ಉದ್ದೇಶ ಏನು? ಯಾರಾದ್ರೂ ಟಾರ್ಗೆಟ್ ಮಾಡಿದ್ರ? ಈ ಆಂಗಲ್ನಲ್ಲೂ ಕೂಡ ತನಿಖೆ ಆಗ್ತಾ ಹೋಗ್ಬೇಕಾಗತ್ತೆ.